ಇಷ್ಟು ದಿನ ಡಿ ಕೆ ಹಿಂದೆ ಹನ್ನೊಂದು ಜನ ಹತ್ತು ಜನ ಹನ್ನೆರಡು ಜನ ಅಂತ ನೀವೆಲ್ಲ ಬರಿತಾ ಇದ್ರಿ ಈಗ ಏಕಾಏಕಿ ಎಪ್ಪತ್ತು ಜನ ಹೆಂಗ ಔಟ್ರು ಕ್ವಶನ್ ಮಾರ್ಕು ನೀವೇ ಬರಿತಾ ಇದ್ರಿ ಡಿ ಕೆ ಹಿಂದೆ ಹನ್ನೊಂದು ಜನ ಹನ್ನೆರಡು ಜನ ಅಂತೇಳಿ ಯಾರೋ ಕೆಲವರು ನಮ್ಮ ಕನಕಪುರದವರು ಸ್ವಲ್ಪ ಸಂಖ್ಯೆ ಜಾಸ್ತಿ ಕೊಟ್ಟಿರ್ಬೋದು ಆದರೆ ಅವ್ರನ್ನ ಯಾಕೆ ಕೊಟ್ಟಿರ್ಬೋದು ಆದರೆ ಹತ್ತನ್ನೆರಡು ಇದ್ದು ಒಂದೇ ಸರಿ ಹೆಂಗಾಯಿತು ಮ್ಯಾಜಿಕ್ ಮ್ಯಾಜಿಕ್ ಅಂದರೆ ಏನು ಮ್ಯಾಜಿಕ್ ಮಾಡಬೇಕು ಅಂದ್ರೆ ಏನನ್ನ ಕೈ ಏನೋ ಕರಾಮತ್ ಬೇಕು ಆ ಕರಾಮತ್ತೆ ಈ ಕೋಟಿ ಕೋಟಿ ಜನ ಅಂತ ಅವರೇ ಹೇಳ್ತಾ ಇದ್ದಾರೆ ನಾನೇ ನಾನಲ್ಲ ಅದಕ್ಕೆ ಮಾಧ್ಯಮದವರು ಹೇಳಿದೆ ಇವತ್ತು ಬೆಳಗ್ಗೆ ನೋಡ್ತಾ ಇದ್ದೆ ಆಗ್ಲೇ ಸೀಕ್ರೆಟ್ ಮತದಾನಕ್ಕೆ ಡಿ ಕೆ ಒತ್ತಡ ಅಂತ ಬರ್ತಾ ಇತ್ತು ಮಾಧ್ಯಮದ ಒಂದು ನಾಲ್ಕನೇ ಅಂಗ ಅಲ್ಲಪ್ಪ ಹಾ ಅದಕ್ಕೆ ನಾವು ನಾಲ್ಕನೇ ಅಂಗ ಸಪೋರ್ಟ್ ಆಗಿ ಬಿಜೆಪಿಯವರು ಒಪ್ಕೊಂತೀರಿ ನೀವು ಏನ್ ಬರ್ತಾ ಇದೋ ಅದು ನಾವು ವೆರಿಫಿಕೇಶನ್ ಮಾಡಿದ್ರೆ ಅದು ಸತ್ಯ ಸತ್ಯದ ಕಡೆ ಜಾಸ್ತಿ ವಾಲ್ತಾ ಇದೆ